ಹಜರತ್ ಕುತುಬ್ ಗೋರಿ ಇಮ್ದಾದಿ ಬೈತುಲ್ ಮಾಲ್ ವತಿಯಿಂದ ಆಗಸ್ಟ್ 4ರಂದು ಉಚಿತ ವೈದ್ಯಕೀಯ ತಪಾಸಣೆ ಹಾಗೂ ಉಚಿತ ಔಷಧ ವಿತರಣೆ ಶಿಬಿರ. ಸುದ್ದಿಯ ವಿವರ. ನಗರದ ಕೆಜಿ ಮೊಹಲ್ಲಾದ ಹಜರತ್ ಕುತುಬ್ ಗೋರಿ ಇಮ್ದಾದಿ ಬೈತುಲ್ ಮಾಲ್ ವತಿಯಿಂದ ಆಗಸ್ಟ್ 4ರಂದು ಬೆಳಗ್ಗೆ 8 ಗಂಟೆಯಿಂದ ಸಂಜೆ 3 ಗಂಟೆವರೆಗೆ ಉಚಿತ ವೈದ್ಯಕೀಯ ತಪಾಸಣೆ ಹಾಗೂ ಉಚಿತ ಔಷಧ ವಿತರಣೆ ಶಿಬಿರವನ್ನು ನಗರದ ಕ್ಲಾಕ್ ಟವರ್ ಬಳಿ ಇರುವ ಹಜರತ್ ಕುತುಬ್ ಗೋರಿ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಹಜರತ್ ಕುತುಬ್ ಗೋರಿ ಇಮ್ದಾದಿ ಬೈತುಲ್ ಮಾಲ್ನ ಅಧ್ಯಕ್ಷ ನವೀದ್ ಪಾಷಾರವರು ಹಾಗೂ ಕಾರ್ಯದರ್ಶಿ ಇಮ್ರಾನ್ ಪಾಷಾರವರುಗಳು ತಿಳಿಸಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ನಗರದ ಪ್ರಸಿದ್ಧ ಆಸ್ಪತ್ರೆಯಾದ ವಿಂಗ್ಸ್ ಇಟಿಸಿಎಂ ಆಸ್ಪತ್ರೆಯ ಸಹಕಾರದಲ್ಲಿ ನುರಿತ ವೈದ್ಯರ ತಂಡ ಶಿಬಿರದಲ್ಲಿ ಪಾಲ್ಗೊಳ್ಳಲಿದ್ದು, ಶಿಬಿರದಲ್ಲಿ ಡೆಂಗ್ಯೂ ಪರೀಕ್ಷೆ, ಬಿಪಿ, ಶುಗರ್, ಕಣ್ಣಿನ ತಪಾಸಣೆ, ಕೀಲು ನೋವು ಹಾಗೂ ಮೂಳೆ ಪರೀಕ್ಷೆ, ಕಿಡ್ನಿ ಹಾಗೂ ಮೂತ್ರನಾಳಗಳ ಬಗ್ಗೆ, ಮಕ್ಕಳ ಆರೈಕೆ, ಗ್ಯಾಸ್ಟ್ರಿಕ್ ಸಂಬಂಧಿಸಿದ ಸಮಸ್ಯೆಗಳ ಬಗ್ಗೆ, ಸ್ತ್ರೀ ರೋಗಗಳ ಬಗ್ಗೆ ತಪಾಸಣೆ ಮಾಡಲಾಗುವುದು. ನಗರದ ಜನತೆ ಈ ಉಚಿತ ಆರೋಗ್ಯದ ಶಿಬಿರದ ಲಾಭವನ್ನು ಪಡೆದುಕೊಳ್ಳಬೇಕೆಂದು ನಮ್ಮ ಕಮಿಟಿ ಕೋರುತ್ತದೆ ಎಂದರು. ಉಚಿತ ಆರೋಗ್ಯ ತಪಾಸಣೆ ಶಿಬಿರವು ಆಗಸ್ಟ್ 4ರ ಭಾನುವಾರದಂದು ಬೆಳಗ್ಗೆ 8 ಗಂಟೆಯಿಂದ ಸಂಜೆ 3 ಗಂಟೆಯವರೆಗೆ ನಡೆಯಲಿದ್ದು, ಜಿಲ್ಲಾ ಆರೋಗ್ಯ ಇಲಾಖೆ ಸಹಕಾರ ನೀಡಲಿದ್ದು, ಹೆಚ್ಚಿನ ವಿವರಗಳಿಗೆ ಹಾಗೂ ನೋಂದಣಿಗೆ ಮೊಬೈಲ್ ಸಂಖ್ಯೆ 7676190406 ಮತ್ತು 9986886681ಗಳನ್ನು ಸಂಪರ್ಕಿಸಲು ಮನವಿ ಮಾಡುತ್ತೇವೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಹಜರತ್ ಕುತುಬ್ ಗೋರಿ ಇಮ್ದಾದಿ ಬೈತುಲ್ ಮಾಲ್ನ ಉಪಾಧ್ಯಕ್ಷ ಅತೀಕ್, ಜಂಟಿ ಕಾರ್ಯದರ್ಶಿ ಮುಜಮ್ಮಿಲ್, ಸಂಘಟನಾ ಕಾರ್ಯದರ್ಶಿ ಇಮ್ಮು, ಖಜಾಂಚಿ ಅಶ್ಫಾಕ್ ಉಪಸ್ಥಿತರಿದ್ದರು.
अस्सलाम वालेकुम रहमतुल्लाहि वबरकातुहू। सबसे पहले मैं अल्लाह रब्बुल इज़्ज़त का शुक्रिया अदा करती जो हज़रत कुतुब गरी इमदादी बैतुल माल जो आने वाले इतवार 4 तारीख को जो हेल्थ कैंप। अस्सलाम वालेकुम रहमतुल्लाहि वबरकातुहू। सबसे पहले मैं अल्लाह रब्बुल इज़्ज़त का शुक्रिया अदा करती जो हज़रत कुतुब गरी इमदादी बैतुल माल जो आने वाले इतवार 4 तारीख को जो हेल्थ कैंप रखा गया है, सुबह के 8 बजे से दोपहर के 3 बजे तक जो आँखों का हो, जनरल चेकअप जो भी है, वो हेल्थ कैंप रखा गया है। हमारे तमाम कमेटी वाले और हमारे सरपंचों ने ये प्रोग्राम को कामयाब करने के लिए आने वाले इतवार को तमाम से गुजारिश है कि जितने लोग तादाद में आकर यहाँ पर चेकअप कराकर दरगाह के हज़रत कुतुब गौरी रहमतुल्लाह दरगाह के रूबरू यहाँ पर कैंप है। तमाम से गुजारिश है कि जितना हो सके यहाँ पर आकर कैंप को कामयाब करें।
कामयाब करें।
ಎಲ್ಲರಿಗೂ ನಮಸ್ಕಾರ. ಕೋಲಾರ ತಾಲೂಕಿನ ಸಾರ್ವಜನಿಕರಿಗೆ ಹಜರತ್ ಕುತ್ಬೆ ಗೌರಿ ಇಮ್ದಾದಿ ಬೈತುಲ್ ಮಾಲ್ ವತಿಯಿಂದ ಒಂದು ಗೋಲ್ಡನ್ ಆಪರ್ಚುನಿಟಿ ಕ್ರಿಯೇಟ್ ಮಾಡಿದ್ದಾರೆ. Health is wealth. ಆರೋಗ್ಯವಾಗಿದ್ದರೆ ಪ್ರಪಂಚ ಎಲ್ಲ ನಮ್ಮದು ಅನ್ನುವ ಒಂದು ಉದ್ದೇಶದಿಂದ ಹಜರತ್ ಇಮ್ದಾದಿ ಬೈತುಲ್ ಮಾಲ್, ಹಜರತ್ ಕುತ್ಬೆ ಗೌರಿ ಇಮ್ದಾದಿ ಬೈತುಲ್ ಮಾಲ್ ವತಿಯಿಂದ ಬರುವ ಭಾನುವಾರ 4 ಆಗಸ್ಟ್ 2024ಕ್ಕೆ ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆವರೆಗೂ ಒಂದು ETCM wings hospital ವತಿಯಿಂದ ಕ್ಯಾಂಪನ್ನು ಆಯೋಜಿಸಿದ್ದೇವೆ. ಈ ಕ್ಯಾಂಪ್ಗೆ ಬರುವ ಕೋಲಾರ ಎಲ್ಲ ನಾಡಿನ ಜನ, ನಮ್ಮ ಜಿಲ್ಲೆಯ ಸರ್ವ ಜನಗಳಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀವಿ. ಈ ನಡುವೆ ನಡೀತಾ ಇರುವ ಡೆಂಗು ಮತ್ತು ಬೇರೆ ಬೇರೆಯ ರೋಗಕ್ಕೆ ಒಂದು ಇಮ್ದಾದಿ ಬೈತುಲ್ ಮಾಲ್ ಒಂದು ಹೆಲ್ಪ್ನೆಸ್ ಅನ್ನು ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಸೊ ಈ ಕ್ಯಾಂಪಿನಲ್ಲಿ ಹಲವಾರು ತಪಾಸಣೆ ಮಾಡಲಾಗುವುದು. ಇದರಲ್ಲಿ ಡೆಂಗು ಟೆಸ್ಟ್, ಮಕ್ಕಳಿಗೆ ಮತ್ತು ಮಹಿಳೆಯರಿಗೆ ತಪಾಸಣೆ ಮತ್ತು ಅದು ಹಲ್ಲಿನ ರೋಗಿಗಳಿಗೆ ತಪಾಸಣೆ ಮತ್ತು I test ಮುಂತಾದ ಹಲವಾರು ಟೆಸ್ಟ್ಗಳು ಈ ಕ್ಯಾಂಪ್ನಲ್ಲಿ ಮಾಡಲಾಗುವುದು. ಇದ್ರ ಜೊತೆಯಲ್ಲಿ, ತಪಾಸಣೆ ಜೊತೆಯಲ್ಲಿ ಫ್ರೀ ಔಷಧಿಯನ್ನು ವಿತರಣೆ ಮಾಡುವುದು. ಈ ಕ್ಯಾಂಪು ಮಾಡುವ ಉದ್ದೇಶ ನಮ್ಮ ಕೋಲಾರ ಜಿಲ್ಲೆಯ ಜನತೆಗೆ ಆರೋಗ್ಯವಾಗಿರಲಿ, ಆರೋಗ್ಯವಾಗಿ ಬಾಳಲು ಒಂದು ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ಸೊ ನಮ್ಮ ನಮ್ಮ ಕಮಿಟಿ ವತಿಯಿಂದ ಒಂದು ರಿಕ್ವೆಸ್ಟು ಅಲ್ವಾ, ದೊಡ್ಡ ಸಂಖ್ಯೆಯಲ್ಲಿ, ದೊಡ್ಡ ಮಟ್ಟದಲ್ಲಿ ನೀವೆಲ್ಲ ಭಾಗಿಯಾಗಿ ಈ ಕ್ಯಾಂಪನ್ನು ಯಶಸ್ವಿ ಮಾಡಿಕೊಳ್ಳಲು ನಿಮ್ಮಲ್ಲಿ ಮನವಿ ಮಾಡ್ತೀನಿ.